ಈ ಕಿಡ್ನಿ ಇಲ್ದಿದ್ದವರು ಮೊದಲು ಮತ್ತೆ ಗಂಜಿ ಕುಡ್ಕೊಂಡೇ ಇದ್ದರಂತೆ, ಮತ್ತೆ ಯಾವುದೇ ತರಕಾರಿ ಪರ್ಕಾರಿ ಏನು ತಿಂತಾರಲ್ಲಂತೆ. ಇಲ್ಲಿ ಬಂದು 3 ವಾರ ಸ್ನಾನ ಮಾಡಿದ್ಮೇಲೆ ಮುದ್ದೆ ತರಕಾರಿ ಎಲ್ಲ ತಿಂತಾ ಇದ್ರಿ, ಫಸ್ಟ್ ಕ್ಲಾಸಾಗಿ ನಮಗೆ ಆರೋಗ್ಯ ಖಂಡಿತವಾಗಿ ಚೆನ್ನಾಗಿದೆ ಅಂತ ಹೇಳ್ತಾವ್ರೆ. ಅವ್ರು ಹೇಳ್ತಾವ್ರೆ, ನಾವು ನಿಮಗೆ ಹೇಳ್ತಾ ಇದ್ದೀವಿ.
ಏನು ಕಣ ಕುಂಬಳಕಾಯಿ ರೌಂಡ್ ಹೊಡಿತಿದ್ರು?
ನಮ್ಮದು ಪ್ರಾಬ್ಲಮ್ ಇತ್ತು, ಏನೋ ದೃಷ್ಟಿ ದೋಷ.
ಹಾಂ, ಹಾಂ, ಅದಕ್ಕೆ ಎಷ್ಟು ರೌಂಡ್ ಹೇಳಿದ್ರಣ್ಣ?
9 ರೌಂಡ್.
9 ರೌಂಡಾ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ನಿಮಗೆ ಒಂದು ದೇವಸ್ಥಾನದ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಆ ದೇವಸ್ಥಾನ ಯಾವುದು ಅಂದರೆ ಹೊಸಕೋಟೆ ಕೋಲಾರ ಸೆಂಟ್ರಲ್ ಇರುವಂತಹ ತಾವರೆಕೆರೆ ಹತ್ರ ಇರುವಂಥ ದೇವಸ್ಥಾನ ಫ್ರೆಂಡ್ಸ್. ಇದು ಈ ದೇವಸ್ಥಾನದ ಹೆಸರು ಬಂದು ಭದ್ರಕಾಳಿ ಮತ್ತು ಪ್ರತ್ಯಂಗಿರ ದೇವಿ ಶಕ್ತಿಪೀಠ ಅಮ್ಮನವರ ದೇವಸ್ಥಾನ ಫ್ರೆಂಡ್ಸ್. ಈ ದೇವಸ್ಥಾನದ ವಿಶೇಷ ಏನಂದರೆ ಪ್ರತಿ ಭಾನುವಾರ, ಸೋಮವಾರ, ಮಂಗಳವಾರ ಇಲ್ಲಿ ನಾವು ಹರಕೆ ತೀರಿಸ್ಬೋದು ಫ್ರೆಂಡ್ಸ್. ಅದು ಯಾವ ಥರ ಅಂದರೆ ಒಂದು ಅರಿಶಿನ ಬಟ್ಟೆ ಮಾಡ್ಕೋಬೇಕು. ಆ ಅರಿಶಿನ ಬಟ್ಟೆಯಿಂದ 9 ಪ್ರದಕ್ಷಿಣೆ ಹಾಕಬೇಕು ಫ್ರೆಂಡ್ಸ್. ದೇವಸ್ಥಾನದ ಪ್ರತಿಯೊಂದು ಮೂಲೆನೂ 9 ಪ್ರದಕ್ಷಿಣೆ ಹಾಕಿ ಅಮ್ಮನವರ ತ್ರಿಶೂಲ ಮುಂದೆ ಕುತ್ಕೊಂಡು ನಾವು ಹೇಳ್ಕೋಬೇಕು ಫ್ರೆಂಡ್ಸ್. ನಾವು ಹೇಳ್ಕೊಂಡೋಗಿ ಒಂದು ವಾರಕ್ಕೆ ನಮ್ಮ ಸಂಕಲ್ಪ, ನಮ್ಮದು ಆಸೆ ಏನೇ ಇದ್ರೂ ಖಂಡಿತ ಫ್ರೆಂಡ್ಸ್ 100% ನಿಮಗೆ 2 ವಾರದಲ್ಲಿ ರಿಸಲ್ಟ್ ಬಂದೇ ಬರುತ್ತೆ. ಇದಕ್ಕೆ ನಾನು ಸಾಕ್ಷಿ ಫ್ರೆಂಡ್ಸ್. ಯಾಕೆಂದರೆ ಅಲ್ಲಿ ಬಂದಿರುವ ಭಕ್ತಾದಿಗಳು ನನಗೆ ಹೇಳಿರುವ ಮಾತು ಮತ್ತು ನಾನು ನನ್ನ ಕಣ್ಣಾರೆ ನೋಡಿರುವಂಥ ದೃಶ್ಯ ಫ್ರೆಂಡ್ಸ್ ಇದು.
ಸ್ನಾನ ಮಾಡೋದು ಏನಕ್ಕೆ ಅಂತಂದರೆ, ಮತ್ತು ಮಂಕಿರೋದಾಗಲಿ, ನಿದ್ದೆ ಬರ್ದಿರೋದಾಗಲಿ, ಮೈಯಲ್ಲಿ ದೆವ್ವ, ಪೀಡೆ, ಪಿಶಾಚಿ, ಮತ್ತು ಮೈ ಕೈ ನೋವು, ಆರೋಗ್ಯ ಹೆಚ್ಚು ಕಮ್ಮಿ ಇದ್ದರೂ ಕೂಡ ಕಿಡ್ನಿಗಳು ಸಹ ಇಲ್ಲಿ ಬಂದಿದ್ದಾವೆ. ಅನೇಕ ಜನಗಳಿಗೆ 3 ವಾರ ವಾರಕ್ಕೊಂದ್ಸಲ ಸ್ನಾನ ಮಾಡಿಸ್ಕೊಂಡೋಗಿ ಇವತ್ತು ಕಿಡ್ನಿಗಳು ಕೂಡ ಆಗಿದೆ, ಆರೋಗ್ಯ ಕೂಡ ಖಚಿತವಾಗಿದೆ. ಯಾರನ್ನ ಕೇಳಿ ಇಲ್ಲಿ ಆ ಸ್ನಾನ ಮಾಡಿಸಿದವ್ರನ್ನ ಈಗ ಚೆನ್ನಾಗಿದ್ದೀರಿ, ನಾವು ಪರವಾಗಿಲ್ಲ, ಆರೋಗ್ಯವಾಗಿದ್ದೀರಿ ಅಂತ ಹೇಳ್ತಾರೆ. ಅದರಿಂದ ಇದು ಮಂಗಳ ದ್ರವ್ಯ ಸ್ನಾನ ಮಾಡಿಸ್ತಾರೆ. ಮಂಗಳವಾರ, ಶುಕ್ರವಾರ, ಭಾನುವಾರ ವಾರಕ್ಕೆ ಮೂರು ದಿವಸ ಇಲ್ಲಿ ಮಂಗಳ ದ್ರವ್ಯ ಸ್ನಾನ ಮಾಡಿಸ್ತಾರೆ. ಯಾರು ಮಾಡಿಸ್ಕೊಂಡ್ರೆ ಅವ್ರು ಕಂಟಿನ್ಯೂ ಆಗಿ 3 ವಾರ ಮಾಡಿಸ್ಕೊಂಡ್ರೆ ಅವ್ರದ್ದು ಏನೇ ಸಮಸ್ಯೆ ಇರಲಿ, ಆರೋಗ್ಯದ ಸಮಸ್ಯೆ ಇರಲಿ, ಮತ್ತು ನಿದ್ದೆ ಬರ್ದಿರಲಿ, ಮುಂಕಿರಲಿ, ಮತ್ತು ಎಲ್ಲ, ಮತ್ತು ಈ ಲಕ್ವಾದವರು ಸುಮಾರು ಜನ ಈಗ ಎಷ್ಟೋ ಜನ ಲಕ್ವಾದವ್ರಿಗೆ ಒಳ್ಳೇದಾಗಿದೆ. 3 ವಾರ 4 ವಾರ ಮಾಡಿಸ್ಕೊಂಡಾಗ ಆಗಿದೆ. ಕೆಲವರಿಗೆ ಫುಲ್ಲು ತೊನ್ನಿತ್ತು, ಅವರು ಮದುವೆನೇ ಇರಲಿಲ್ಲ. ಅವರು 5 ವಾರ ಮಾಡಿಸಿದ್ರು, 6ನೇ ವಾರಕ್ಕೆ ಕಂಪ್ಲೀಟಾಗಿ ಕ್ಲಿಯರಾಗಿ ಆಗಿದೆ ಅವ್ರಿಗೂ ಅಷ್ಟೇ. ಇಲ್ಲಿ ಆ ಮಂಗಳ ದ್ರವ್ಯ ಸ್ನಾನ ಮಹಿಮೆ ನೋಡಿ ಇಷ್ಟು ಮಾತ್ರ. ಯಾವ್ದೇನಾಗಲಿ ಅದು ಒಳ್ಳೇದಾಗುತ್ತೆ.
ಅಂದರೆ ಕಿಡ್ನಿ ಕೆಟ್ಟೋಗಿದ್ರು ಕೂಡ.
ಹೌದೌದು, ಅವ್ರು ಪರೀಕ್ಷೆ ಮಾಡಲಿ ಬೇಕಾದ್ರೆ. ಯಾರನ್ನ ಈಗ ಹೋಗಿದ್ದವ್ರು ಬಂದು ಸ್ನಾನ ಮಾಡಿಸಲಿ 3 ವಾರ, ಅವರೇ ಹೇಳ್ತಾರೆ.
3 ವಾರ.
ಇವತ್ತು ಅವ್ರು ಹೇಳ್ತಾವ್ರೆ, ಇವತ್ತು ತರಕಾರಿನೇ ತಿಂತಾರಲ್ಲ ಅಂತ. ಇವತ್ತು ಮುದ್ದೆ ತರಕಾರಿ ಎಲ್ಲ ತಿಂತಾ ಇದ್ದೀರಿ, ಚೆನ್ನಾಗಿ ವರ್ಕ್ ಮಾಡುತ್ತೆ ಒಳಗ.
ಏನು?
ಕಿಡ್ನಿ ಇಲ್ದಿದ್ದು.
ಭದ್ರಕಾಳಮ್ಮನ ಪಾದದ ಮೇಲೆ ಚೆಲ್ಲಿದರು ಮಲ್ಲಿಗೆಯ, ಭದ್ರಕಾಳಮ್ಮನ ಪಾದದ ಮೇಲೆ ಅಂದದ ಚೆಂದದ ಮಕರ ಭದ್ರಮ್ಮ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ. ಭದ್ರಕಾಳಮ್ಮ ಬರುವಾಗ ಬಾಳೆಲ್ಲ ಗಮ್ಮೆಂದಿತೋ, ನಮ್ಮ ಭದ್ರಕಾಳಮ್ಮನು ಬರುವಾಗ ಬಾಳೆಲ್ಲ ಗಮ್ಮೆಂದಿತೋ, ಅಂದದ ಚೆಂದದ ಭದ್ರಕಾಳಮ್ಮ ಚೆಲ್ಲಿದರು ಮಲ್ಲಿಗೆಯ.
ಒಂದು ಹುಡುಗಿ ಬಂದಿತ್ತು. ಆ ಹುಡುಗಿ ಮುಖಾಂತರನೇ ನಾನು ಮಾತಾಡಿಸ್ದೆ. ಆ ಹುಡುಗಿಗೆ ಬುದ್ಧಿ ಮೈಂದೆ ಅಂದರೆ ಮೈಂಡ್ ಮೆಚುರಿಟಿ ಇಲ್ಲ ಫ್ರೆಂಡ್ಸ್, ಒಂಥರ ಮೆಂಟಲಿ ಶಾಕ್ ಥರ. ದಯವಿಟ್ಟು ಹೋಗಿ ಒನ್ ಟೈಮ್ ವಿಸಿಟ್ ಮಾಡಿ, ನಿಮ್ಮ ಕಷ್ಟ ಸಂಕಲ್ಪ.
ಓಕೆನಾ?
ಯಾವ ಊರಕ್ಕ ನಿಮ್ಮದು?
ನಮ್ಮದು ಕಿತ್ನೂರು.
ಹಾಂ.
ನಾವು ಒಂದು 5, 6, 7ರಿಂದ ಬರ್ತಾ ಇದ್ದೀರಿ.
ಹಾಂ.
ಬಂದ್ರೂ ಕಾಲುಗಳು ನೋವು ಜಾಸ್ತಿ ಇದ್ವು. ಇವಾಗ ಪರವಾಗಿಲ್ಲ, ನಾವು ಹೋಗಿ ಬಂದಾಗಿಂದ.
ಹಾಂ. ಹಾಂ.
ಇವಾಗ 6-7 ವಾರದಿಂದ ಬರ್ತಾ ಇದ್ದೀರಿ ನಾವು. ನಮ್ಗೇನೋ ಪರವಾಗಿಲ್ಲ,
ಇವಾಗ ಹೆಂಗನ್ಸ್ತದೆ ಅಮ್ಮ ನಿಮಗೆ?
ಪರವಾಗಿಲ್ಲ, ಪರವಾಗಿಲ್ಲ,
ಓಕೆ, ಇವಾಗ ಹೆಂಗನ್ಸ್ತದೆ ಅಮ್ಮ ನಿಮಗೆ?
ಪರವಾಗಿಲ್ಲ.
ಓಕೆ, ಇವಾಗ ಇದು ದೀಪ, ಲಿಂಬೆಹಣ್ಣು ದೀಪ ಹಚ್ಚಿದ್ರಲ್ವಾ, ಅದು ಏನಕ್ಕೆ ಅಂತ?
ಅದು ಕಾಲುಗಳು ನೋವೆಲ್ಲ ಕಡಿಮೆ ಆಗಲಿ, ಮೈರಷ್ಟು ಆರಾಮಾಗಲಿ, ನೋವು ಕಡಿಮೆ ಆಗಲಿ ಅಂತ ಹರಕೆ ಹೊತ್ಕೊಂಡಿದ್ದೀವಿ.
ಓಕೆ, ಯಾರಾದರೂ ಹೇಳಿದ್ರ ನಿಮಗೆ ದೀಪ? ಓಕೆ, ನೀವು ಹರಕೆ ಹೊತ್ಕೊಂಡಿದ್ದೀರಾ ಇಲ್ಲ ಯಾರಾದರೂ ಹೇಳಿದ್ರ? ಓಕೆ, ಸರಿ.
ಏನು ಕಣ ಕುಂಬಳಕಾಯಿ ಕಂಡ್ರು ನೀವು?
ಕೆಲಸಗಳು ಆಗ್ತಾ ಇಲ್ಲ, ಅದಕ್ಕೆ 27 ಬಾರಿ ಪ್ರದಕ್ಷಿಣೆ ಮಾಡಿ ಅಂತ ಸ್ವಾಮಿಯವರು ಹೇಳಿದ್ದಾರೆ.
ಹಾಂ.
ಬಿದ್ದು ಪ್ರದಕ್ಷಿಣೆ ಮಾಡ್ತಾ ಇದ್ದೀವಿ.
ಹಾಂ. ಹೌದಾ, ಸರಿ ಅಣ್ಣ.
ನಮ್ದು ನಮ್ಮ ತಂಗಿ ಮಗು ಒಂದು ಪಾಗ್ರಮಲ್ಲಿತ್ತು. ಸುಮಾರು ಒಂದು 8 ಲಕ್ಷ ಖರ್ಚು ಮಾಡಿದ್ದಾರೆ ಸ್ವಾಮಿ. ಅವು ಮಣಿಪಾಲಲ್ಲಿ ಹಾಸ್ಪಿಟ್ಲ್ ಹಾಕಿದ್ರಿ, ಅದು ಹೋಗ್ಬಿಟ್ಟೈತೆ ಅಂತ ಅವ್ರು ವಾಪಸ್ ಕೊಟ್ಟರು. ತಿರ್ಗಾ ನಾವು ತಗೊಂಬಂದು ಅಮ್ಮನ ಹತ್ರ ಹಾಕಿ ಇಲ್ಲಿ ದೀಪ ಎಲ್ಲ ಹಚ್ಚಿದೆ. 4 ವಾರ ಹಚ್ಚಿದ್ದೀನಿ, ಇದು ಲಾಸ್ಟ್ನೇ ವಾರ. ಅಮ್ಮನ ಚೆನ್ನಾಗಿ ಕಾಪಾಡೋಳೆ ಭದ್ರಿಕಾಳಮ್ಮನು, ಪ್ರತಂಗಿ ಅಮ್ಮನು, ಎಲ್ಲ ತಾಯಿಗಳು.
ಮೊದಲು ಬರ್ತಾ ಇದ್ರೆ ಇಲ್ಲ ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ರ ಬರೋದು?
ಇಲ್ಲ, ನಾವು ಇದೇ ಫಸ್ಟ್ ಅಂದ್ರೆ ಇದೇ ಊರಲ್ಲಿ ಇದ್ದೀನಿ, ಎಲ್ಲ ಅಮ್ಮ ಕಾರ್ಯಗಳೆಲ್ಲ ಮಾಡ್ತೀನಿ.
ಹಾ ಹಾ.
ಅಂದ್ರೆ ಮಗು ಪರವಾಗಿ ಪಾಗ್ರಮ್ ಪಾಗ್ರಾಗೆ ಮಗುನ ಸ್ವಲ್ಪ ಫಸ್ಟ್ ಹರಕೆ ಹೊತ್ಕೊಂಡಿದ್ದು.
ಫಸ್ಟ್ ಟೈಮ್ ನೀವು ಹರಕೆ ಹೊತ್ಕೊಂಡಿದ್ದು ಇವಾಗ ಮೇಲಾ?
ಹ್ಞೂ, ಚೆನ್ನಾಗೈತೆ ಪಾಪು.
ಹಾ ಹಾ.
ಇವಾಗ 5 ತಿಂಗಳಾಗೈತೆ, ಚೆನ್ನಾಗೈತೆ ಪಾಪು ಅಂತ.
ಅಂದ್ರೆ
ಇವಾಗ 8 ಲಕ್ಷ ಖರ್ಚು ಮಾಡಿದ್ರಲ್ಲ ನಾವು, ಉಳಿಲ್ಲಲ್ಲ, ಹೋಗ್ಬಿಟ್ಟೈತೆ ಅಂತ ಕೊಟ್ರಲ್ಲ, ಅಮ್ಮನ್ ಕಾಪಾಡಿದ್ಲಲ್ಲ, ನಮ್ಮ ಅವ್ರು ಬಂದು ಮಾಸ್ತಿ ಕಡೆ.
ಹಾ ಹಾ. ಹ್ಮ್.
ಅವ್ರು ಇನ್ನ ಇವಾಗೂ ಪಾಪನ ಎತ್ಕೊಂಡ್ ಬಂದಿಲ್ಲ.
ಅಂದ್ರೆ ಇವಾಗ ಹುಷಾರಾಗಿ ಅವ್ರ
ನಾನ್ ಮಾಡ್ತಾ ಇದ್ದೀನಿ ಅಮ್ಮನ ಕಾರ್ಕೆ.
ಮಾಡ್ಲಿ ಮಾಡ್ರಿ.
ನಾನು ಒಳ್ಳೇದಾಗ್ಲಿ ಅಂತ ನಮ್ಮ ತಂಗಿ ಮಗಳು ಮಗಳು.
ಅಂದ್ರೆ ಅವ್ರು ತಂಗಿ ಮಗಳ ಮಗಳು.
ಮಗಳ್ಕ ನಾನು ಅಮ್ಮನ ಕಾರ್ಕೆ ಮಾಡಿದ್ದು. ಇವತ್ತು ಲಾಸ್ಟ್.
ಅಂದ್ರೆ ಅಷ್ಟು ಚಮತ್ಕಾರ ಐತೆ ಅಮ್ಮಂದು ಅಂತ ಅರ್ಥ.
ಐತೆ, ಚೆನ್ನಾಗೈತೆ ಅಂತ. ಅಮ್ಮನ ಪರ ಒಂದೇ ಒಂದು ಹಾಡು ಹೇಳ್ಬಿಡ್ತೀನಿ.
ಹೇಳಿ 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 ಹೇಳಿ.
ಶ್ರೀರಂಗಪಟ್ಟಣ.
ಮೈಸೂರಿಂದ ಬಂದಿದ್ದೀರಾ?
ಶ್ರೀರಂಗಪಟ್ಟಣ ತಾಲೂಕು ಸರ್.
ಹೌದಾ?
KRS.
ಇಲ್ಲಿ ಅಮ್ಮನವ್ರ ದೇವಸ್ಥಾನ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಸರ್, ಈ ತರ ಯಾರು ಯೂಟ್ಯೂಬಲ್ಲಿ ನೋಡಿದ್ವಿ ಸರ್. ಈ ತರ ಹೇಳಿದ್ರು, ಕೈ ಕಾಲು ನೋವೆಲ್ಲ ಅಂತೇಳಿ ನಾವು ಹರಕೆ ಮಾಡ್ಕೊಂಡ್ವಿ. ಇನ್ನು ಮೂರನೇ ವಾರ ಬರ್ತಾ ಇದ್ವಿ ಸರ್.
ಹೌದಾ?
ನಮ್ಗೆ ಕೈ ಕಾಲು ಆಗ್ತಾ ಇದೆ ಸರ್.
ಮೇಲ್ ಆಗ್ತಾ ಇದೆಯಾ? ಅಮ್ಮನವ್ರ ನಂಬಿಕೆ ಆಯ್ತಾ?
ನಂಬಿಕೆ ಇದೆ ಸರ್.
ಹೌದಾ?
ಮತ್ತೆ ನಮ್ಮ ಮಗನಿಗೆ ಮನೆ ಕಟ್ಟೋದಕ್ಕೆ ಲೋನ್ ಆದ್ರೆ ಸಾಕು ಅಂತ ಹೇಳಿದ್ವಿ. ತಾಯಿ ಲೋನು 15 ತೊಳಿಗೆ ಲೋನ್ ಆಯ್ತು ಸರ್. ಒಳ್ಳೇದಾಗಿದೆ.
ಅಂದ್ರೆ 100% ನಂಬ್ಕೊಂಡ್ ಬರ್ಬೋದು ಅಮ್ಮನ ಯಾರಾದ್ರೂ ಬಂದ್ರೆ ಅಲ್ಲ? ಇನ್ನೇನಾದ್ರು ಸಮಸ್ಯೆಗಳಂದ್ರೆ ತೀರ್ತಾ ಇದೆ ಎಲ್ಲ ಎಲ್ಲ ಸಮಸ್ಯೆಗಳು.
ಒಳ್ಳೇದಾಗ್ತಾ ಇದೆ ಸರ್.
ಇದು ಸ್ವಲ್ಪ ಕಷ್ಟ ಆಯ್ತು ನಿಮ್ಗೆ.
ಹೌದು ಸರ್, ಇಲ್ಲಿ ಬರಕ್ಕೆ ಮುಂಚೆನೆ ನಾವು ಒಂದೊಂದು ಸ್ವಲ್ಪ ಇತ್ತು, ನಾನಾ ಥರದಲ್ಲಿ ಇತ್ತು ಸರ್. ಜಾಗದ್ದೆಲ್ಲ ಪ್ರಾಬ್ಲಮ್ ಇತ್ತು ಸರ್. ಆ ಕಡೆ ಈ ಕಡೆ ಎಲ್ಲ ನೆರೆಹೊರೆ ಎಲ್ಲ ಬಹಳ ತೊಂದರೆ ಕೊಡ್ತಾ ಇದ್ರು. ಅಮ್ಮನ ಹತ್ರ ಬಂದು ಕೈ ಮುಕ್ಕಂದ್ವಿ. ತಾರಸಿ ಮನೆ ಭಾನುವಾರ ತಾರಸಿನೂ ಕೂಡ ಇತ್ತು ಸರ್. ಯಾವ ತೊಂದರೆ ಎಲ್ಲ ಇಲ್ಲಿವರೆಗೂ ಆಗಿದೆ. ಅದಕ್ಕೋಸ್ಕರ.
ಎಷ್ಟು ವರ್ಷದಿಂದ ಬರ್ತಾ ಇದೆ ಸರ್ ನೀವು?
ಸರ್, ಇಲ್ಲ ಸರ್, ನಾವು 2 ತಿಂಗಳಿಂದ.
2 ತಿಂಗಳು.
ಅಂದ್ರೆ ಎಲ್ಲ ಒಳ್ಳೇದಾಗ್ತಾ ಇದೆ ಅಲ್ಲ?
ಆಗಿದೆ.
ಅಮ್ಮನವ್ರ ಪಾವಡನೇ ಅಷ್ಟು ಪವರ್ಫುಲ್ ಜಾಸ್ತಿ.
ಹೌದು ಸರ್.
ಆಮೇಲೆ
ಜಿಂಕಿನಲ್ಲಿಂದ ಕೃಷ್ಣಾಸ್ಪತ್ರೆಯಿಂದ ಬಂದಿದ್ದು ಸ್ವಾಮಿ, ಕೃಷ್ಣಮೂರ್ತಿ ಅಂತ.
ಓಕೆ, ಏನು ಸಮಸ್ಯೆ ಇತ್ತು ನಿಮಗೆ?
ಕೈ ಕಾಲು ಊತ ಬರ್ತಾ ಇತ್ತು.
ಕೈ ಕಾಲು ಊಟ ಬರೋದು ಅಮಾಸೆ ಹುಣ್ಣಿಮೆ. ಇವತ್ತು ಮೊನ್ನೆ ಹುಣ್ಣಿಮೆ ದಿವಸ
ಊಟ ನಿಂತೋಗಿದೆ ತಿಮ್ರ.
ತಿಮ್ರ ಇಲ್ಲ ಯಾವಾಗ ಬರೋದು ಊಟ ಬರೋದು.
ಅದಕ್ಕೆ ತೀರ್ಥ ಸ್ನಾನ ಮಾಡಕ್ಕೆ ಹೇಳಿದಾರ ನಿಮಗೆ?
ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ, ಒಬ್ಬರು ತಾತಂದು. ಆ ತಾತನ ಪ್ರಾಬ್ಲಮ್ ಬಂದು ಚರ್ಮ ಕಾಯಿಲೆ, ಅಲರ್ಜಿ ಪ್ರಾಬ್ಲಮ್ ಇದೆ ಫ್ರೆಂಡ್ಸ್. ಅಲ್ಲಿ ಬಂದು ಆ ತಾತ 3 ವಾರ ನೀರು ಹಾಕಿಸ್ಕೊಂಡ್ರಂತೆ. ನೀರು ಹಾಕಿಸ್ಕೊಂಡು ಹೋಗಿ 2 ವಾರದಲ್ಲೇ ಅವ್ರ ಚರ್ಮ ಕಾಯಿಲೆ ಇರ್ಬೋದು, ಅವ್ರ ಅಲರ್ಜಿ, ತುರ್ಕೆ, ಯಾವುದೇ ಥರ ಚರ್ಮದ ಕಾಯಿಲೆ ಇದ್ರೂ ಪರಿಹಾರ ಆಗುತ್ತೆ ಫ್ರೆಂಡ್ಸ್ ಅಲ್ಲಿ ನೀರು ಹಾಕಿಸ್ಕೊಂಡು ಹೋದರೆ. ಮತ್ತು ಇನ್ನೊಂದು ಬಂದು ಯಾವುದೇ ಥರ ಕಿಡ್ನಿ ಫೇಲ್ಯೂರ್ ಆಗಿರಲಿ, ಯಾವುದೇ ಥರ ಕಾಯಿಲೆ ಆಗಿರಲಿ, ಪ್ರತಿಯೊಂದು ಕಾಯಿಲೆಗೂ ಇಲ್ಲಿ ಗುಣಮುಖರಾಗ್ತಾರೆ. ಅಷ್ಟು ಪವರ್ಫುಲ್ ಇರುವಂಥ ದೇವಸ್ಥಾನ ಫ್ರೆಂಡ್ಸ್ ಈ ದೇವಸ್ಥಾನ. ನೀವು ಒಮ್ಮೆ ವಿಸಿಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಇನ್ನೂ ಕೆಲವ್ರಿಗೆ, ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. Thank you.
ಆರತಿ ಎತ್ತುವೆ ಬಾರಮ್ಮ, ಆನಂದದಿಂದ ನಮ್ಮನ ಕಾಯಮ್ಮ. ಆರತಿ ಎತ್ತುವೆ ಬಾರಮ್ಮ, ಆನಂದದಿಂದ ನಮ್ಮನ ಕಾಯಮ್ಮ. ಕಟ್ಟೆಯಿಂದ ಬಂದವರೇ ಭದ್ರಕಾಳಮ್ಮ, ಕಟ್ಟೆಯಿಂದ ಬಂದವಳೇ ಭದ್ರಕಾಳಮ್ಮ. ವೆಂಕಟರಮಣಿ ಬಿಂಕದ ರಾಣಿ, ವೆಂಕಟರಮಣಿ ಬಿಂಕದ ರಾಣಿ, ಆರೈಸಿ ಬಂದವಳೇ ಭದ್ರಕಾಳಮ್ಮ. ಆರತಿ ಬೆಳಗುವೆ ಬಾರಮ್ಮ, ಆನಂದದಿಂದ ನಮ್ಮನ ಕಾಯಮ್ಮ. ಆರತಿ ಎತ್ತುವೆ ಬಾರಮ್ಮ, ಆನಂದದಿಂದ ನಮ್ಮನ ಕಾಯಮ್ಮ. ಆರತಿ ಎತ್ತುವೆ ಬಾರಮ್ಮ, ಆನಂದದಿಂದ ನಮ್ಮನ ಕಾಯಮ್ಮ. ಕಟ್ಟೆಯಿಂದ ಬಂದವಳೇ ಭದ್ರಕಾಳಮ್ಮ, ಕಟ್ಟೆಯಿಂದ ಬಂದವಳೇ ಭದ್ರಕಾಳಮ್ಮ. ವೆಂಕಟರಮಣಿ ಬಿಂಕದ ರಾಣಿ, ವೆಂಕಟರಮಣಿ ಬಿಂಕದ ರಾಣಿ, ಆರೈಸಿ ಬಂದವಳೇ ಭದ್ರಕಾಳಮ್ಮ. ಆರತಿ ಬೆಳಗುವೆ ಬಾರಮ್ಮ, ಆನಂದದಿಂದ ನಮ್ಮನ ಕಾಯಮ್ಮ.